ರಾಯರಿದ್ದಾರೆ. ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ನೀಡುವಂಥ ಮಂತ್ರಾಕ್ಷತೆಗೆ ಅದರದ್ದೇ ಆದ ಪಾವಿತ್ರತೆ ಶಕ್ತಿ ಇದೆ ಅಲ್ವಾ? ರಾಯರ ಶಕ್ತಿಯೇ ಮಂತ್ರಾಕ್ಷತೆಯಲ್ಲಿ ಅಡಕವಾಗಿದೆ. ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವಾಗ ನಾವು ಕೆಲವು ತಪ್ಪುಗಳನ್ನ ಮಾಡಬಾರ್ದು. ಮಂತ್ರಾಕ್ಷತೆಯ ಮಹತ್ವವೇನು, ಅದರ ಪ್ರಯೋಜನಗಳೇನು ತಿಳ್ಕೊಳ್ಳೋಣ ಬನ್ನಿ. ಕಲಿಯುಗದ ಪ್ರತ್ಯಕ್ಷ ದೇವರೆಂದು ನಾವು ರಾಘವೇಂದ್ರ ಸ್ವಾಮಿಗಳನ್ನ ಕರಿತೇವೆ. ಬೇಡಿದವರ ಇಷ್ಟಾರ್ಥಗಳನ್ನು ಈಡೇರಿಸಿ ಸಂಕಷ್ಟಗಳನ್ನು ದೂರ ಮಾಡುವವರೇ ಕಲಿಯುಗ ಕಾಮಧೇನು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಹೇಗಿದೆ ಅಂದರೆ, ಇಂದಿಗೂ ಜನರು ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಶ್ರೀ ಮಂತ್ರಾಲಯ ರಾಘಪ್ಪ ಇಂಥ ನಾಣ್ಣುಡಿ ಇದೆ. ಎಲ್ಲರನ್ನೂ ಪವಾಡ ಪುರುಷರು ಎಂದು ಕರೆಯೋಕ್ಕೆ ಸಾಧ್ಯವಿಲ್ಲ. ಯಾರು ದೈವಿ ರೂಪದಲ್ಲಿ ಬಂದು ಜನರ ಸಂಕಷ್ಟಗಳನ್ನು ಪರಿಹರಿಸಿ ಬ್ರಹ್ಮಾಂಡದ ಕಲ್ಯಾಣವನ್ನು ಅಪೇಕ್ಷಿ ವರ್ತಿಸ್ತಾರೋ ಅವರನ್ನು ನಾವು ಪವಾಡ ಪುರುಷರು, ಮಹಾಮಹಿಮರು ಎಂದು ಕರಿತೇವೆ. ರಾಘವೇಂದ್ರ ಸ್ವಾಮಿಗಳು ಅಕ್ಷರಶಃ ದೈವಾಂಶ ಸಂಭೂತರು. ರಾಘವೇಂದ್ರ ಸ್ವಾಮಿಗಳು ನೆಲೆಸಿದಂಥ ಮಂತ್ರಾಲಯದಲ್ಲಿ ಇತರ ರಾಯರ ಮಠಗಳಲ್ಲಿ ನೀಡುವ ಮಂತ್ರಾಕ್ಷತೆಗೆ ಎಷ್ಟೊಂದು ಶಕ್ತಿ ಇದೆ ಗೊತ್ತಾ? ಮಂತ್ರಾಕ್ಷತೆಗೆ ಅಪಮಾನ ಮಾಡಬಾರ್ದು. ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗಲೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡ್ತಾರೆ. ಅದನ್ನು ತಲೆ ಮೇಲೆ ಹಾಕ್ಕೊಂಡು ತಕ್ಷಣ ಕೆಳಗೆ ಬೀಳ್ತವೆ. ಇದರರ್ಥ ನೀವು ಅದನ್ನು ತಪ್ಪಾಗಿ ತಲೆ ಮೇಲೆ ಹಾಕ್ಕೊಂಡಿದ್ದೀರಾ ಅಂತ. ರಾಯರ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಳ್ಳೋದಕ್ಕೂ ಕೂಡ ಅದರದ್ದೇ ಆದ ನಿಯಮವಿದೆ. ಮಂತ್ರಾಕ್ಷತೆಯನ್ನು ತಪ್ಪಾದ ರೀತಿಯಲ್ಲಿ ಬಳಸಿದರೆ ಅದರಿಂದ ನಿಮಗೆ ಅಪಾಯವಾಗ್ಬೋದು. ಯಾಕೆಂದರೆ ನೀವು ಮಂತ್ರಾಕ್ಷತೆಗೆ ಅಪಮಾನ ಮಾಡ್ತಿದ್ದೀರಿ ಅಂತ. ನೇರವಾಗಿ ರಾಯರಿಗೆ ಮಾಡಿದ ಅಪಮಾನ ಮಾಡಿದ ಹಾಗೆ. ಮಂತ್ರಾಕ್ಷತೆನ ನೀವು ದೇವ್ರ ಮನೇಲಿಟ್ಟು ರಾಯರ ಬಳಿ ಇಟ್ಟು ಪೂಜೆ ಮಾಡಿ ನಿಮ್ಮ ಬೇಡಿಕೆಗಳನ್ನು ಕೋರ್ಕೊಳ್ಳಿ. ಹಾಗೆ ಎಲ್ಲೇ ಹೋದರೂ ಪ್ರತಿಯೊಂದು ಕೆಲಸಕ್ಕೂ ಸಹ ಮಂತ್ರಾಕ್ಷತೆನ ಜೊತೆಯಲ್ಲೇ ತಗೊಂಡು ಹೋಗಿ. ಯಾಕೆಂದರೆ ಮಂತ್ರಾಕ್ಷತೆ ನಿಮ್ಮ ಜೊತೆಲಿದ್ದರೆ ರಾಯರ ಅನುಗ್ರಹ ನಿಮಗೆ ಇದ್ದ ಹಾಗೆ, ರಾಯರೇ ನಿಮ್ಮ ಬಳಿ ಜೊತೆಲಿ ಸದಾಕಾಲ ಇದ್ದ ಹಾಗೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂತಂದರೆ ಅಥವಾ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಮಂತ್ರಾಕ್ಷತೆನ ತಲೆ ಮೇಲಿಟ್ಟು ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ ಮಂತ್ರವನ್ನು ಪಠಣೆ ಮಾಡಿ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ಅಥವಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಎನ್ನುವ ಮಂತ್ರನ ಜಪಿಸ್ತಾ ಬಂದಿರೋ ರೋಗ ರುಜಿನಗಳೆಲ್ಲ ವಾಸಿಯಾಗಲಿ ಅಂತ ಬೇಡ್ಕೊಳ್ಳಿ. ರಾಯರು ಖಂಡಿತ ಆಗಿರೋ ಸಮಸ್ಯೆನ ದೂರ ಮಾಡ್ತಾರೆ. ಹಾಗಾಗಿ ಮಂತ್ರಾಕ್ಷತೆಯೊಂದಿಗೆ ರಾಯರ ನಾಮಸ್ಮರಣೆ ಮಾಡ್ತಾ ನಿಮಗೆ ಯಾವ ಕೆಲಸ ಆಗಬೇಕು ಆ ಕೆಲಸನ ಖಂಡಿತವಾಗ್ಲೂ ಸಿದ್ಧಿಸ್ಕೊಳ್ಬೋದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ.